ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವೀಗಾಗಲೇ ಸುಮಾರು ತರಗತಿಗಳನ್ನು ಇಂಗ್ಲೀಷ್ ಬೋಧನಾಶಾಸ್ತ್ರದ ಮೇಲೆ ತೆಗೆದುಕೊಳ್ಳುತ್ತಾ ಬಂದೀವಿ. ನೀವು ಸಹ ಅದನ್ನು ಕಮೆಂಟ್ ಮಾಡ್ತಾ ಬಂದಿರಾ, ತಮಗೆಲ್ಲರಿಗೂ ಧನ್ಯವಾದಗಳು. ನೋಡ್ರಿ, ಇವತ್ತೇನು ಮಾಡೋಣ, ಎರಡು ಸಾವಿರದ ಇಪ್ಪತ್ತೊಂದರ ಪೇಪರ್ ಟೂನಲ್ಲಿ ಕೇಳಿರ್ತಕ್ಕಂತಹ ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಇನ್ನು ಇದಾದ ನಂತರ ಎರಡು ಸಾವಿರದ ಹತ್ತೊಂಬತ್ತರದೊಂದು ಪ್ರಶ್ನೆ ಪತ್ರಿಕೆ ನೋಡೋಣ. ನಂತರ ಭಾಳ ಜನ ಏನು ಕಮೆಂಟ್ ಮಾಡಕತ್ತಿದ್ರೆ, ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಮಾಡ್ರಿ ಸರ್ ಅಂತೇಳಿ ಕಮೆಂಟ್ ಮಾಡಿದ್ರಿ. ಓಕೆ, ಪ್ರತಿಯೊಂದೊಂದು ಒಂದೊಂದು ಹಂತ ಹಂತವಾಗಿ ಕ್ಲಾಸ್ಗಳನ್ನ ತೆಗೆದುಕೊಳ್ತಾ ಹೋಗೋಣ. ಎಲ್ಲ ರೀತಿ ಸಂಬಂಧಪಟ್ಟಂತೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರೀವಿಯಸ್ ಇಯರ್ ಕ್ವಶನ್ಗಳನ್ನು ಮಾಡ್ತಾ ಹೋಗೋಣ. ಏನು ಯೋಚನೆ ಮಾಡಬೇಡ್ರಿ, ಆರಾಮಾಗಿ ತರಗತಿಗಳನ್ನ ನೋಡ್ಕೋತ ಹೋಗ್ರಿ. ಆಮೇಲೆ ನಿಮ್ಮದೇ ಆಗಿರ್ತಕ್ಕಂಥ ನೋಟ್ಸ್ಗಳನ್ನು, ಅನಂತರ ಏಯ್ತ್ ನೈನ್ ಟೆಂತ್ ಪಠ್ಯಪುಸ್ತಕಗಳನ್ನು ಓದ್ಕೋತ ಹೋಗ್ರಿ. ಆರಾಮಾಗಿ ಟಿ ಇ ಟಿ ಕ್ಲಿಯರ್ ಆಗ್ತೈತಿ. ತುಂಬ ಸರಳವಾಗಿರ್ತಕ್ಕಂಥ ಪೇಪರ್ ಇರ್ತೈತಿ. ಏನು ಅಲ್ಲಿ ಎಕ್ಸಾಮ್ ಹಾಲ್ದಲ್ಲಿ ನಮಗೆ ತಾಳ್ಮೆ ಬಹಳ ಮುಖ್ಯ. ಅಲ್ಲಿ ನಾವು ಒಂದು ಚೂರು ಸ್ವಲ್ಪ ತಾಳ್ಮೆಯಿಂದ ಓದ್ಕೊಂಡು ಆನ್ಸರ್ನ ಹಾಕೋತ ಹೋದ್ರೆ ಆರಾಮಾಗಿ ನಮ್ಮ ಎಲ್ಲ ಪ್ರಶ್ನೆಗಳು ಸರಿ ಆಗ್ತಾ ಹೋಗ್ತಾವ. ಓಕೆ, ಇವತ್ತಿನ ದಿನ ಏನು ಮಾಡೋಣ, ಎರಡು ಸಾವಿರದ ಇಪ್ಪತ್ತೊಂದರ ಒಂದು ಪ್ರಶ್ನೆಗಳನ್ನ ನೋಡ್ಕೋತಾ ಹೋಗೋಣ. ನೋಡಿ, ತುಂಬ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ ಐತಿ. Methods of teaching English is one of the prime area in any professional teaching course. ನೋಡ್ರಿ, ತುಂಬ ಅಂದರೆ ಇಂಗ್ಲೀಷ್ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂತೆ ಕ್ವಶನನ್ನು ಕೇಳೋಣ. The component orients to apply the various elements contributing to ಅಂತಂದ್ರೆ effective using of a language teaching. ಅಲ್ಲಿ ಏನು ಪ್ರಮುಖ ಇರ್ತದೆ ಅಂತಂದ್ರೆ effective using of language teaching ಅಂದ್ರೆ ಯಾವ ರೀತಿ ಎಫೆಕ್ಟಿವ್ ಆಗಿ ನಾವು ಬೋಧನೆಯನ್ನು ಮಾಡ್ತೀವಿ, ಯಾವ ಭಾಷೆಯನ್ನು, ಆ ಭಾಷೆಯನ್ನು effective use of a language teaching. ಇನ್ನೊಂದ್ಸಲ ಪ್ರಶ್ನೆಯನ್ನು ಸರಳ ಐತಿ, ಒಂಚೂರು ನೋಡ್ಕೊಂಬಿಡ್ರಿ. Methods of teaching English is one of the prime area in any professional teaching course. This component orients to apply the various elements contributing to effective using of a language teaching ಅಂತಕ್ಕಂಥದ್ದು, ಲ್ಯಾಂಗ್ವೇಜ್ ಇನ್ ಟೀಚಿಂಗ್ ಅಂತಕ್ಕಂಥದ್ದು ಸಿಂಪಲ್ ಆಗಿರ್ತಕ್ಕಂಥ ಉತ್ತರ ಆಗ್ತದೆ. ಅಂದ್ರೆ ಭಾಷೆಗೆ ಸಂಬಂಧಪಟ್ಟಂತೆ ಏನು ಪ್ರಮುಖ ಅಂತೇಳಿ ಕೇಳ್ಕೊತ ಬಂದಾನ. ನೋಡ್ರಿ, next next question, although there was a teaching four hundred of years ಅಂದ್ರೆ ನಾಲ್ಕು ಫೋರ್ ಹಂಡ್ರೆಡ್ ಆಫ್ ಇಯರ್ಸ್. ನೋಡ್ರಿ, ಅಷ್ಟು ವರ್ಷಗಳ ಹಳೆಯದಾಗಿರ್ತಕ್ಕಂಥದ್ದು, ನಾಲ್ಕು ನೂರು ವರ್ಷಗಳ ಹಳೆಯದು, ಹೌದಾ? Language teaching came into in own as a profession ಅಂದ್ರೆ ಯಾವಾಗ ಭಾಷೆ ಅನ್ನೋದು ಸುಮಾರು ಕಾಲದಿಂದ ಐತಿ, ಮೊದಲಿಂತನೂ ಭಾಷೆ ಐತಿ. ಬಟ್ ಕ್ವಶನ್ ಕೇಳೋಣ, language teaching came into its own as a pro profession ಅಂತಂದ್ರೆ ಯಾವಾಗ ಬಂತಂದ್ರೆ ಇನ್ the twentieth century, ಹೌದಾ? ಟ್ವೆಂಟೀತ್ ಸೆಂಚುರಿ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ. ಇದನ್ನು ಇದು ಭಾಳ ಇಂಪಾರ್ಟೆಂಟ್ ಕ್ವಶನ್ ಐತಿ, ಒಂಚೂರು ನೋಟ್ ಡೌನ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ರಿ. ಭಾಳ ಸಿಂಪಲ್ ಐತಿ, ಮೇಲಿಂದು ಕ್ವಶನ್ ಟಫ್ ಇಲ್ಲ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ ಸರಳ ಐತಿ. ಬಟ್ ಭಾಷೆಗೆ ಸಂಬಂಧಪಟ್ಟಂತೆ ಈ ಎರಡೂ ಕ್ವಶನ್ಗಳನ್ನ ಇದ್ರ ಹಿಂದೆ ಏನು ಉದ್ದೇಶ ಐತಿ, ಭಾಷೆಗೆ ಸಂಬಂಧಪಟ್ಟಂಥ ಮಹತ್ವನ ಕೇಳೋಣ ಅಷ್ಟೇ, ಅದನ್ನು ಬಿಟ್ಟು ಬೇರೆ ಏನಿಲ್ಲ. ಇಲ್ಲಿ ಇನ್ನು ಇಪ್ಪತ್ತೆರಡನೇ ಕ್ವಶನ್ದಾಗಂತರೂ although there was a teaching four hundred of years, ತುಂಬ ಹಳೆಯದಾಗಿರ್ತಕ್ಕಂಥದ್ದು. But language teaching came into language teaching came into ಯಾವಾಗ ಲ್ಯಾಂಗ್ವೇಜ್ ಟೀಚಿಂಗ್ ಅಂತಕ್ಕಂಥದ್ದು ಯಾವಾಗ it's own a profession, ಯಾವಾಗ ತನ್ನ ಓನ್ ಪ್ರೊಫೆಷನ್ನ ಕಂಡ್ಕೊತ ಬಂತಂದ್ರೆ ಟ್ವೆಂಟೀತ್ ಸೆಂಚುರಿ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಉತ್ತರ ಇರ್ತಾವ. ಒಂದೊಂದಾಗಿ ನಾ ಹೇಳೇಬಿಟ್ಟಿನಿ ಯಾವ ಕ್ವಶನ್ಗೆ ಹೆಂಗೆ ಉತ್ತರ ಮಾಡ್ಬೇಕಂದ್ರೆ ನಾಲ್ಕು ಆಪ್ಷನ್ನಲ್ಲಿ ಕೆಲವೊಂದು ಕ್ವಶನ್ ಟಫ್ ಇದ್ದು ಅಂದ್ರೆ ಏನು ಮಾಡ್ರಿ, ನಾಲ್ಕು ಆಪ್ಷನಲ್ಲಿ ಅತಿ ಹೆಚ್ಚು ನಮಗೆ ಪಾಸಿಟಿವ್ ಸೆನ್ಸನ್ನು ಯಾವ್ದು ಕೊಡ್ತೈತಿ. ಈಗ ಮೇಲಿನ ಕ್ವಶನ್ಯಾಗ effective use of language teaching ಐತಿ, ಎಫೆಕ್ಟಿವ್ ವೇಸ್ ಬರಂಗಿಲ್ಲ, ವೇಸ್ ಆಫ್ ಡೆವಲಪ್ಮೆಂಟ್ ಇಂಗ್ಲೀಷ್ ಬರಂಗಿಲ್ಲ, ಇನ್ಕ್ರೀಸ್ ವೊಕ್ಯಾಬ್ಯುಲರಿ ಆಫ್ ಇಂಗ್ಲೀಷ್ ಅಷ್ಟೂ ಅಷ್ಟಕ್ಕೆ ಸಫಿಸಿಯೆಂಟ್ ಆಗೋದಿಲ್ಲ, in teaching and learning of all subject all subject ಇಲ್ಲಿ ಬರಂಗಿಲ್ಲ, ಯಾಕಂದ್ರೆ ಇಂಗ್ಲೀಷ್ ಬೋಧನಾಶಾಸ್ತ್ರ ಓದಾಕತ್ತೀವಿ, ಆಲ್ ಸಬ್ಜೆಕ್ಟ್ಗಳಲ್ಲಿ ಕೆಲಸ ಇರಂಗಿಲ್ಲ. ಎರಡನೇದು ಮೂರನೇದು ನಾಲ್ಕನೇದು ಆರಾಮಾಗಿ ರಾಂಗ್ ಆಗ್ತೈತಿ. ಇನ್ನು ಇಪ್ಪತ್ತೆರಡನೇ ಕ್ವಶನ್ಗೆ ಬಂದ್ರೆ the twentieth century ಅಂತಕ್ಕಂಥದ್ದು ಇದು ನೇರವಾಗಿರ್ತಕ್ಕಂಥ ಪ್ರಶ್ನೆ ಐತಿ, ಇದು ಸಿಂಪಲ್ ಆಗಿರ್ತಕ್ಕಂಥ answer. Next question, there are different type of writing which depend on the purpose. The aim of persuasive writing is. Persuasive writing ಬಗ್ಗೆ ಕ್ವಶನ್ ಕೇಳೋಣ, ಏನಿಲ್ಲ, to convince the reader. To convince ಅಂತಕ್ಕಂಥದ್ದು ನೋಡಿ, ಕನ್ವಿನ್ಸ್ ಅಂತಕ್ಕಂಥದ್ದು ಭಾಳ ಪದ ಬಹಳ ಮುಖ್ಯ ಆಗ್ತೈತಿ ಇಲ್ಲಿ. ಟು ಕನ್ವಿನ್ಸ್ the reader ಅಂತಕ್ಕಂಥದ್ದು ಇಲ್ಲಿ ಉತ್ತರ ಆಗ್ತೈತಿ. ನೋಡ್ರಿ, ಪ್ರಶ್ನೆಯನ್ನು ಓದು ಮುಂದೆ ಅಲ್ಲಿ ಶಬ್ದಗಳು ನಮಗೆ ಬಹಳ ಡೊಮಿನೆಂಟ್ ಆಗ್ತಾವೆ, ಬಹಳ ಉಪಯುಕ್ತಕರ ಆಗ್ತಾವ. ಕನ್ವಿನ್ಸ್ the reader ಅಂತಂದ್ರೆ ಮನವರಿಕೆ ಅಂತಕ್ಕಂಥದ್ದನ್ನು ಅರ್ಥ ಕೊಡ್ತದಲ್ಲ ಕನ್ವಿನ್ಸ್ ಅಂತಕ್ಕಂಥದ್ದು. ಬಟ್ ಇಲ್ಲಿ ಏನೈತಿ, different types different types of writing which depend on the purpose. ಈಗ ಒಂದು ಪರ್ಪೋಸ್ ಐತಿ. The aim of persuasive writing is ಅಂತ can the convince the reader, to confuse ಆಗಂಗಿಲ್ಲ ನೋಡ್ರಿ. ನೆಗೆಟಿವಿಟಿ ಸೆಂಟೆನ್ಸ್ the ಹ್ಞೂ ಎರಡನೇದಾಗೋದಿಲ್ಲ. ಇನ್ನು ನಾಲ್ಕನೇದು ಎನ್ಕರೇಜ್ the reader, ಇದನ್ನು ಆಗೋದಿಲ್ಲ. But to convince the reader ಅಂತಕ್ಕಂಥದ್ದು ಇಲ್ಲಿ ಸರಳವಾಗಿರ್ತಕ್ಕಂಥ ಮತ್ತು ಸಿಂಪಲ್. ಒಂದು ಚೂರು ನೀವು ವಿಚಾರ ಮಾಡಿದ್ರೆ ಇದಕ್ಕೆ ಆರಾಮಾಗಿ ಉತ್ತರವನ್ನು ಕಂಡುಹಿಡಿಬೋದು. ಇಂಥ ಕ್ವಶನ್ಗಳು ಕನ್ಫ್ಯೂಸ್ ಮಾಡ್ತಾವ, ಬಟ್ ಸರಳ ಇರ್ತಾವ, ಟಫ್ ಇರೋದಿಲ್ಲ, ನೆನಪಿಟ್ಕೋರಿ. ಡಿಫ್ರೆಂಟ್ ಟೈಪ್ಸ್ ಆಫ್ ರೈಟಿಂಗ್ ಭಾಳಷ್ಟು ವಿಧಾನಗಳದಾವ ಬರವಣಿಗೆಯಲ್ಲಿ, ಹೌದಾ? Which dependent on the purpose, ಒಂದು ಪರ್ಪೋಸ್ಗೆ ಅನ್ನೋ ಒಂದು ಪರ್ಪೋಸ್ಗೆ ಏನಂತಂದ್ರೆ the aim of persuasive writing is ಅಂತಂದ್ರೆ the convince the reader ಅಂತಕ್ಕಂಥದ್ದು ಸರಳವಾಗಿರ್ತಕ್ಕಂಥ. ಇಲ್ಲಿ ನೋಡ್ರಿ, ಕೆಳಗಿನ ಕ್ವಶನ್ ಅಂತೂ ತುಂಬ ಸರಳ ಐತಿ. ಏನೈತಿ ಇದ್ರಾಗ? Noun, main verbs other than be, adjective, adverbs, the words yes or no, interrogative words or common words. ಇವುಗಳನ್ನೆಲ್ಲ ಏನಂತ ಕರಿತೀವಿ ನಾವು? ಕಾಮನ್ ವರ್ಡ್ಸ್ ಅಂತ ಕರಿತೀವಿ. ಏನೈತಿ ಇದ್ರಾಗ? ಹೈ ಫ್ರೀಕ್ವೆನ್ಸಿ, ಫ್ರೀಕ್ವೆನ್ಸಿಯಲ್ಲಿ ನೆಗೆಟಿವ್ ವರ್ಡ್ನೇ ಬರಂಗಿಲ್ಲ. ಯಾಕಂತಂದ್ರೆ ನೌನ್ಸ್ ಆಗಿರ್ಬೋದು, main words of other than be, adjectives, adverbs, the adverbs, the words yes or no, interrogative words are ಅಂತ ಕ್ಯಾನ ಆರಾಮಾಗಿದ್ದಕ್ಕೆ ಕಾಮನ್ ನೌನ್ ಆಗ್ತೈತಿ. ಕಾಮನ್ ವರ್ಡ್ಸ್, ಕ್ಷಮಿಸಿ, ಆಪ್ಷನ್ ಸಂಖ್ಯೆ ಮೂರು ಕಾಮನ್ ವರ್ಡ್ಸ್ ಅಂತ ನಾವು ಅದನ್ನು ಕರ್ಕೋತ ಬರ್ತೀವಿ ಇಂಗ್ಲೀಷ್ ಭಾಷೆಯಲ್ಲಿ. ನಾಲ್ಕನೇ ಆಪ್ಷನ್ ಆಗೋದಿಲ್ಲ, ಕಂಟೆಂಟ್ ವರ್ಡ್ಸ್ ಆಗೋದಿಲ್ಲ, ಒಂದನೇ ಆಪ್ಷನ್ ಹೈ ಫ್ರೀಕ್ವೆನ್ಸಿ ವರ್ಡ್ ಆಗೋದಿಲ್ಲ, ಹೌದಾ? ಇಂಪೋರ್ಟ್ಸ್ ವರ್ಡ್ಸ್ ತಕ್ಕಂಥದ್ದು ಇಲ್ಲಿ ಇಂಪೋರ್ಟ್ ಎಕ್ಸ್ಪೋರ್ಟ್ ಎಲ್ಲಿ ಸಂಬಂಧನೇ ಬರಂಗಿಲ್ಲ. ಮೂರು ಆಟೋಮೆಟಿಕ್ ರಾಂಗ್ ಆಗ್ತಾವ. ಒಂದು ಏನಾಗ್ತೈತಿ, ಅಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ. ಪ್ರಶ್ನೆಗಳನ್ನ ಬಿಡಿಸ್ತಕ್ಕಂಥ ಶೈಲಿ ಬಹಳ ಮುಖ್ಯ ನಮಗೆ. ಬೇಕಾದಂಥ ಪ್ರಶ್ನೆ ಪತ್ರಿಕೆಯನ್ನು ತಗೋರಿ, ಅದಕ್ಕೆ ಅದ್ರ ಹಿಂದೆ ಒಂದು ಪ್ರಶ್ನೆ ಆದಂತಂದ್ರೆ ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಹಿಡನ್ ವರ್ಡ್ ಇರ್ತದ. ಅದನ್ನು ಬಿಟ್ರೆ ಕ್ವಶನ್ ನಮಗೆ ಬಹಳ ಟಫ್ ಆದಂತಂದ್ರೆ ನಾಲ್ಕು ಉತ್ತರಗಳಲ್ಲಿ ಅತಿ ಹೆಚ್ಚು ಸೂಕ್ತ, ಅತಿ ಹೆಚ್ಚು ಪಾಸಿಟಿವ್ ಸೆನ್ಸನ್ನು ಯಾವ ಆಪ್ಷನ್ ಕೊಡಾಕತ್ತೈತಿ ಅದನ್ನು ವಿಚಾರ ಮಾಡಿರಿ. ಹ್ಞೂ ಇನ್ನು ಉಳಿದಂತೆ ಹತ್ತು ಪೆಡಗೋಗಿ ಇಂಗ್ಲೀಷ್ನಾಗ ಅಂತೂ ಹತ್ತು ಪೆಡಗೋಗಿ ಕ್ವಶನ್ ಕೇಳ್ತಾನೆ. ಹತ್ತರಾಗ ನಮಗೆ ಹತ್ತಕ್ಕೆ ಹತ್ತು ಬೀಳ್ತಾವಂತ ಏನು ಗ್ಯಾರಂಟಿ? ಬಟ್ ಹತ್ತರಲ್ಲಿ ನಿಮಗೆ ಎಂಟು ಕ್ವಶನ್ ಹಂಡ್ರೆಡ್ ಪರ್ಸೆಂಟ್ ಬರ್ತಾವೆ. ಯಾಕಂದ್ರೆ ನೀವು ಈಗಾಗಲೇ ಆ ಮೆಚುರಿಟಿ, ಆ ಎಲಿಜಿಬಲ್ ನಿಮ್ಮ ಹತ್ರ ಇರ್ತೈತಿ. ಬಟ್ ಎಕ್ಸಾಮ್ ಹಾಲ್ದಾಗ ಏನಾಗ್ತೈತಿ, ಏನೋ ಒಂದು ಪ್ರೆಷರ್ಲಿಂತ್ರ ಟೈಮ್ ಸ ಟೈಮನ್ನು ಸರಿಯಾಗಿ ಮೇಂಟೈನ್ ಮಾಡ್ಲಾರ್ದಕ್ಕೆ ಅಥವಾ ಈ ಎಕ್ಸಾಮ್ ಹಾಲ್ದಾಗ ಡಿಸ್ಟ ಡಿಸ್ಟರ್ಬೆನ್ಸ್ ಆಗೋದ್ರಿಂದ ನಮಗೇನಾಗ್ತೈತಿ, ಓದಕ್ಕಲ್ಲಿ ಗೊಂದಲ ಆಗ್ತೈತಿ ಅಷ್ಟೇ. ಅಲ್ಲಿ ಎಕ್ಸಾಮ್ ಹಾಲ್ದಾಗ ತಾಳ್ಮೆಯಿಂದ, ಪೇಷನ್ಸ್ಲಿಂದ ಒಂದು ಸಲ ಕ್ವಶನನ್ನು ಓದ್ರಿ, ಆಟೋಮೆಟಿಕ್ಕಾಗಿ ಅದಕ್ಕೆ ಸೆನ್ಸ್ ನಿಮಗೆ ಸಿಗ್ತೈತಿ. ಆ ಕ್ವಶನಲ್ಲಿ ಇರ್ತಕ್ಕಂಥ ಸೆನ್ಸ್ ನಿಮಗೆ ಸಿಕ್ತಂದ್ರೆ ಆರಾಮಾಗಿ ಅದಕ್ಕೆ ಉತ್ತರವನ್ನು ಹಾಕಿ ಹಾಕ್ತೀರಿ. ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಹತ್ತು ಕ್ವಶನ್ ಅದಾವ ಅಂತಂದ್ರೆ ಏಳನ್ನಾದರೂ ಹಂಡ್ರೆಡ್ ಪರ್ಸೆಂಟ್ ಬಿಡಿಸೇ ಬಿಡಿಸ್ತೀರಿ. ಇನ್ನು ಮೂರು ಕ್ವಶನ್ ಅಂದ್ರೂ ಟಫ್ ಇರ್ತಾವೆ. ಟಫ್ ಇದ್ರದ್ದು ಏನು ಮಾಡಿರಿ, ಗೆಸ್ ಮೂಲಕ ಅಥವಾ ಸೆನ್ಸ್ ಮೂಲಕ ಒಂಚೂರು ಉತ್ತರವನ್ನು ಹಾಕ್ಲಿಕ್ಕೆ ಪ್ರಯತ್ನ ಮಾಡೇ ಮಾಡಿರಿ. ಆರಾಮಾಗಿ ನಿಮ್ಮ ಕ್ವಶನ್ ಆನ್ಸರ್ಗಳು ಸರಳ ಆಗೇ ಆಗ್ತಾವ. ಇನ್ನು ನೆಕ್ಸ್ಟ್ ನೋಡ್ರಿ, ಕನೆಕ್ಟಿಂಗ್ ಆಲ್ the ಸಪೋ ಕಣ್ ನೋಡ್ರಿ ಕ್ವಶನ್ ಹೆಂಗೈತಿದು, connecting all the supporting sentence. Supporting sentence ಒಂದೊಂದು ಶಬ್ದನೂ ನಮಗೆ ಎಕ್ಸಾಮ್ದಾಗ ಅಂದ್ರೆ ಕ್ವಶನ್ ಪೇಪರ್ದಾಗ ಭಾಳ ಪ್ರಮುಖ ಆಗ್ತೈತಿ. ಹ್ಞೂ connecting the connecting all the supporting sentences to the topic sentence is called cohesion ಅಂತ ಕರಿತೀವಿ. ಕೊಹೆನ್ಷನ್ ಅಂತಕ್ಕಂಥದ್ದು ಭಾಳ ಸೂಕ್ತ. ಯಾಕಂತಂದ್ರೆ ಯುನಿಟಿ ಆಗೋದಿಲ್ಲ, ಯೂನಿಫಾರ್ಮಲಿಟಿ ಆಗೋದಿಲ್ಲ, ಅಕ್ಯುರೇಸಿನ್ ಆಗೋದಿಲ್ಲ. ಕೊಹೆನ್ಷನ್ ಅಂತಕ್ಕಂಥದ್ದು ಇಲ್ಲಿ connecting all the supporting sentences, supporting ಸೆಂಟೆನ್ಸ್ಗಳನ್ನು to the topic sentence is called. ನೋಡ್ರಿ, ಈಗ ಕನೆಕ್ಟ್ ಮಾಡ್ತಕ್ಕಂಥದ್ದು ಕೆಲಸವನ್ನು ಯಾವ್ದು ಮಾಡ್ತೈತಿ, connecting the all supporting sentence, all supporting sentence ಕ್ಯಾನ ಕೊಟ್ಟು ಕೊಟ್ಟು ಕೊಟ್ಟೆ ಬಿಟ್ಟ ನಾವು ಉತ್ತರ ಕ್ವಶನ್ನಾಗನೇ ಆನ್ಸರ್ ಐತಿ. Connecting all the supporting sentence to the topic sentence is called cohesion ಅಂತಕ್ಕಂಥದ್ದು ನೆನ್ಪಿಟ್ಕೋರಿ ಇದು ವರ್ಡ. ಯಾಕಂತಂದ್ರೆ ಕೊಹೆನ್ಷನ್ ಅಂತಕ್ಕಂಥ ಶಬ್ದನೇ ಒಗ್ಗಟ್ಟು ಜೋಡಿಸೋದನ್ನು ಕೊಡ್ತೈತಿ. The connecting supporting words ಅಂತ ಕೊಟ್ಟೆ ಬಿಟ್ಟ ನಾವೇ, ಅದಕ್ಕೆ ಕೊಹೆನ್ಷನ್. ಪ್ರತಿಯೊಂದು ಶಬ್ದಕ್ಕೂ ಯಾವುದು ನಿಮಗೆ ಶಬ್ದಗಳು ಟಫ್ ಆಗ್ತಾವಲ್ಲ ಅದನ್ನು ಒಂಚೂರು ಬರ್ಕೊಂಡು ಇಟ್ಕೋರಿ, ಯಾಕಂದ್ರೆ ಮುಂದೆ ಬರ್ತಕ್ಕಂಥ ಎಕ್ಸಾಮ್ದಾಗ ನಮ್ಗೆ ಅನುಕೂಲ ಆಕ್ಕೋತ ಹೋಗ್ತೈತಿ. ಎಸ್, ನೆಕ್ಸ್ಟ್ ಕ್ವಶನ್ ನೋಡ್ರಿ, while reading finding a particular piece of information. ನಾ ಹೇಳೇ ಬಿಟ್ಟಿನಿ, ಪರ್ಟಿಕ್ಯುಲರ್ ಬಂತು ಅಂತಂದ್ರೆ ಅದು ಸ್ಕ್ಯಾನಿಂಗೇ ಆಗಬೇಕು, ಹೌದಾ? ಹೋಲ್ ಐಡಿಯಾ, ಒಂದು ಚಾಪ್ಟರ್ನ ನಮಗೆ ಹೋಲ್ ಐಡಿಯಾ ಬೇಕಂತಂದ್ರೆ ಈಗ ಒಂದು ನ್ಯೂಸ್ ಪೇಪರ್ನ್ಯಾಗ ನಮಗೆ ಇಂಥದ್ದೇ ಆರ್ಟಿಕಲ್ ನಾವು ಓದಾಕತ್ತೀವಿ ಅಂತಂದ್ರೆ ಅದನ್ನು ಹುಡುಕ್ತೀವಿ, ಸ್ಕ್ಯಾನ್ ಮಾಡ್ತೀವಿ, ಹೌದಾ? The finding a particular piece of information ಅಂತಕ್ಕಂಥದ್ದು ಅಂದ್ರೆ ಪರ್ಟಿಕ್ಯುಲರ್ ಆಗಿರ್ತಕ್ಕಂತಹ ಒಂದು ಇನ್ಫಾರ್ಮೇಷನ್ ನಾವು ಹುಡ್ಕಕತ್ತೀವಿ ಅಂತಂದ್ರೆ ಅದು ಸ್ಕ್ಯಾನಿಂಗ. ಓವರಾಲ್ ಆಗಿರ್ತಕ್ಕಂಥ ಸಮರಿಯನ್ನು ನಾವು ನೋಡಾಕತ್ತೀವಿ ಅಂತಂದ್ರೆ, ಅಂದ್ರೆ ಪೂರ್ಣವಾಗಿ ಅದನ್ನು ನಾವು ಓರೆಗಣ್ಣು ಹಚ್ಚಿ ನೋಡಾಕತ್ತೀವಿ ಅಂತಂದ್ರೆ ಅದನ್ನು ಏನಂತ ಕರಿತೀವಿ, ಸ್ಕಿಮ್ಮಿಂಗ್ ಅಂತ ಕರಿತೀವಿ. ಸ್ಕಿಮ್ಮಿಂಗ್ನ್ಯಾಗ ಸ್ಕ್ಯಾಮಿಂಗ್ ಮ್ಯಾಗ ನೋಡೇ ಬಿಟ್ಟಿರಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಸುಮಾರು ನೂರ ಐವತ್ತಕ್ಕಿಂತ ಹೆಚ್ಚು ಕ್ವಶನ್ಗಳನ್ನ ಬಿಡಿಸ್ಬಿಟ್ಟಿವಿ. ಎಷ್ಟು ಸಲ ರಿಪೀಟ್ ಆಗಿದ್ದು ನೀವೇ ನೋಡಿರಲ್ಲ. ಹ್ಞೂ ಏನೇನು ಟಾಪಿಕ್ ಮೇಲೆ ಹೆಚ್ಚು ಕ್ವಶನ್ ಮಾಡ್ಯಾನ ಅಂತಂದ್ರೆ ಒಂದು ಓವೆಲ್ಸ್ಗಳ ಸೊನ್ ಓವೆಲ್ಸ್ಗಳ ಮೇಲೆ ಕ್ವಶನನ್ನು ಮಾಡ್ತಾ ಹೋಗ್ತಾನೆ, ಡಿಫ್ತಾಂಗ್ಸ್ಗಳ ಮೇಲೆ, ಆನಂತರ ಅದನ್ನು ಬಿಟ್ಟರೆ ಶಬ್ದಗಳನ್ನು ಉಚ್ಚಾರ ಮಾಡ್ತಕ್ಕಂಥ ಫೋನಿಕ್ಸ್ಗಳ ಮೇಲೆ, ಇದನ್ನು ಇದನ್ನು ಬಿಟ್ಟರೆ ಒಂದು ಫಾರ್ಮೇಟಿವ್ ಅಸೆಸ್ಮೆಂಟ, ಆಮೇಲೆ ಒಂದು ಸಮೇಟಿವ್ ಅಸೆಸ್ಮೆಂಟ್ ಕೇಳ್ತಾನ. ಇದನ್ನು ಬಿಟ್ಟರೆ ಅಂತಂದ್ರೆ ಲರ್ನಿಂಗ್ ಆಫ್ education ಬಗ್ಗೆ ಕೇಳ್ತಾನ, ಕಲಿಕೆಗಾಗಿ ಮೌಲ್ಯಮಾಪನ, ಕಲಿಕೆಗೋಸ್ಕರ ಮೌಲ್ಯಮಾಪನ, ಇದರ ಮೇಲೆ ಒಂದು ಎರಡು ಕ್ವಶನ್ಗಳನ್ನ ಕೇಳ್ತಾ ಹೋಗ್ತಾನ. ಇದನ್ನು ಬಿಟ್ಟರೆ ಮತ್ತೆ ಪ್ರಮುಖವಾಗಿ ಕೇಳ್ತಕ್ಕಂಥದ್ದು ಅಂತಂದ್ರೆ ಒಂದಿಷ್ಟು ಅಂದ್ರೆ ಈಗ ಲ್ಯಾಂಗ್ವೇಜ್ ಬಗ್ಗೆ, ಅಂದ್ರೆ ಯಾವ ರೀತಿ ಬೋಧನೆ, ಆಡಿಯೋ ವಿಜುವಲ್ ಆರ್ಟ್ಸ್, ಹಾಂ ಬೋಧನಾ ಇವು ಏನು ಬರ್ತಾವಲ್ರಿ, ನಾವು ಬೋಧನಾ ಉಪಕರಣಗಳನ್ನು ಬಳಸ್ತೀವಲ್ಲ ಕ್ಲಾಸ್ ರೂಮ್ನಾಗ, ಅದ್ರ ಬಗ್ಗೆ ಆಡಿಯೋ ಅಂತಂದ್ರೇನು, ವಿಜುವಲ್ಗೆ ಉದಾಹರಣೆ ಕೊಡ್ರಿ, ಆಡಿಯೋ ವಿಜುವಲ್ಗೆ ಎರಡು ಕೂಡಿಸಿ ಅಂತ ಉಪಕರಣವನ್ನು ಬಳಸ್ ಬಳಸ್ತೀವಿ. ಇದನ್ನು ಬಿಟ್ಟರೆ ಇನ್ನು ಏನು ಕ್ವಶನ್ಗಳನ್ನ ತೆಗಿಯಂಗಿಲ್ಲ, ಬಟ್ ಟ್ವಿಸ್ಟ್ ಮಾಡ್ತಾ ಬರ್ತಾನೆ ಅಷ್ಟೇ. ನೋಡಿರಲ್ಲ ಯಾವ ರೀತಿ ಕ್ವಶನ್ಗಳನ್ನ ಟ್ವಿಸ್ಟ್ ಮಾಡೋಣ, ಕೇಳಿದ್ದು ಅದೇ ಟಾಪಿಕ್ ಮ್ಯಾಗ ಕೇಳ್ತಾನ, ಬಟ್ ಟ್ವಿಸ್ಟ್ ಮಾಡ್ತಾ ಪ್ರಶ್ನೆ ಪತ್ರಿಕೆಗಳನ್ನ ತೆಗಿತಾ ಹೋಗ್ತಾನೆ. ಸಿಂಪಲ್ ಆಗಿರ್ತಕ್ಕಂಥ ಉತ್ತರ ಇದಕ್ಕೆ ನೋಡ್ರಿ, while reading finding to a particular piece piece of information ಅಂದ್ರೆ ಪರ್ಟಿಕ್ಯುಲರ್ ಆಗಿ ನಾವು ಹುಡುಕಕತ್ತೀವಿ ಅಂತಂದ್ರೆ ಅದನ್ನು ಸ್ಕ್ಯಾನಿಂಗ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ನೋಡೋಣ, read the given text and answer the question that follow. ಹೌದಾ? The activity is a part of. ಈಗ ನಾವು ತರಗತಿಯಲ್ಲಿ ಅದೀವಿ ಅಂತ ಅನ್ಕೋರಿ, ತರಗತಿಯಲ್ಲಿ ಕೆಲವೊಂದಿಷ್ಟು ಟಾಸ್ಕ್ಗಳನ್ನು ಮಕ್ಕಳಿಗೆ ಕೊಡ್ತಾ ಹೋಗ್ತೀವಿ. ನೋಡಿರಿ, ಪ್ರಶ್ನೆನಾಗ ಏನೂ ಇಲ್ಲ, ಭಾಳ ಸಿಂಪಲ್ ಕ್ವಶನ್ ಕೇಳೋಣ. ರೀಡ್ the given text, ನೋಡ್ರಿ ಒಂದು ಪ್ಯಾರಾಗ್ರಾಫ್ ಐತಿ, ಆ ಟೆಕ್ಸ್ಟನ್ನು ಓದ್ರಿ ಆ್ಯಂಡ್ ಆನ್ಸರ್ the question, ಅದಕ್ಕೆ ಸಂಬಂಧಪಟ್ಟಂತಹ ಕೆಳಗಿನ ಉತ್ತರಗಳನ್ನು ಇವು ನಾವು ಓದಂಗಿಲ್ಲ, ಕನ್ನಡದಾಗ ಓದ್ತೀವಲ್ಲ, ಕೆಳಗಿನ ಪರ ಪ್ಯಾರಾಗ್ರಾಫನ್ನು ಓದ್ರಿ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನು ಬಿಡಿಸ್ರಿ ಅಂತ ನಾವು ಏನು ಕೊಡ್ತೀವಲ್ಲ, ಸಿಂಪಲ್ ಆಗಿರ್ತಕ್ಕಂಥದ್ದು. ಇದು ಯಾವ ಆ್ಯಕ್ಟಿವಿಟಿ ಅಂತ ಆ್ಯಕ್ಟಿವಿಟಿಯ ಪಾರ್ಟ್ ಅಂತಂದ್ರೆ ವೈಲ್ ರೀಡಿಂಗ್ ಟಾಸ್ಕ್ ಅಂತಕ್ಕಂಥದ್ದು. ವೈಲ್ ರೀಡಿಂಗ್ ಟಾಸ್ಕ್ ಇಲ್ಲಿ ಏನಾಗ್ತೈತಿ, ಓದುವುದರ ಮುಖಾಂತರ ನಾವು ಅಲ್ಲಿ ಮಕ್ಕಳಿಗೆ ಏನು ಮಾಡಕತ್ತೀವಿ, ಕಲಿಕೆಯನ್ನು ಮೂಡ್ಸಾಕತ್ತೀವಿ. ಹ್ಞೂ ಪ್ರೀ ರೀಡಿಂಗ್ ಟಾಸ್ಕ್ ಆಗೋದಿಲ್ಲ, ಮೆಮೊರಿ ಬೇಸ್ಡ್ ಟಾಸ್ಕ್ ಆಗೋದಿಲ್ಲ, ಲಿಸ್ನಿಂಗ್ ಟಾಸ್ಕ್ ಆಗೋದಿಲ್ಲ. ಕ್ವಶನ್ ಏನೈತಿ ನಾನು ನೆನ್ಪಿಟ್ಕೋರಿ, ಭಾಳ ಪ್ರಮುಖ. Read the given text and answer the question that follow. ಹೌದಾ? ಅದನ್ನು ಮೊದಲು ಏನು ಮಾಡಬೇಕು, ಮಕ್ಕಳು ಓದಬೇಕು, ನಂತರ ಆನ್ಸರ್ ಮಾಡಬೇಕು. ಬರೀ ಅಂತ ಎಲ್ಲಿ ಕೊಟ್ಟಿಲ್ಲಲ್ಲ ಕ್ವಶನ್ಯಾಗ. ಕ್ವಶನ್ ಭಾಳ ಮುಖ್ಯ. ಕ್ವಶನ್ ಏನು ಕೇಳ್ತಾನಲ್ಲ ಅದರ ಪ್ರಕಾರ ನಮ್ಮ ಮೈಂಡ್ ಓಡಬೇಕು, ಅಂದಾಗ ಮಾತ್ರ ನಿಮ್ಮ ಆನ್ಸರ್ಗಳು ಕರೆಕ್ಟಾಗೇ ಆಗ್ತಾವೆ, ಏನು ಡೌಟ್ ಇಲ್ಲ. ನಿಮಗೆ ಅದು ಕ್ವಶನ್ನ ಕರೆಕ್ಟಾಗಿ ಗೊತ್ತಾಯ್ತು ಅಂತಂದ್ರೆ ಆರಾಮಾಗಿ ಆನ್ಸರನ್ನು ಹಾಕಿ ಹಾಕ್ತೀರಿ. ಎಸ್, ನೆಕ್ಸ್ಟ್ ಕ್ವಶನ್ ನೋಡೋಣ. Using more of videos in an English class taken care takes care of the needs of. ಇಲ್ಲಿ ನೋಡ್ರಿ, using more of videos in English class, ಈಗ ಇಂಗ್ಲೀಷ್ ತರಗತಿಯಲ್ಲಿ ನಾನು ಹೆಚ್ಚಾನೆಚ್ಚು ವಿಡಿಯೋಗಳ ಮೂಲಕ ಮಕ್ಕಳಿಗೆ ಕಲ್ಸಕತ್ತೀನಿ ಅಂತಂದ್ರೆ takes care of the needs of, ಅದು ಯಾವ ಅವಶ್ಯಕತೆಯನ್ನು, ಎಂಥ ಒಂದು ಅವಶ್ಯಕತೆಯನ್ನು ಮಕ್ಕಳಿಗೆ ಪೂರ್ಣಗೊಳಿಸ್ತೈತೆ ಅಂತಂದ್ರೆ ಆಡಿಯೋಟರಿ ಆ್ಯಂಡ್ ವಿಜುವಲ್ ಲರ್ನರ್ಸ್. ನೋಡ್ರಿ, ಒಂದು ಮಕ್ಕಳು ಕೇಳೋದ್ರ ಮೂಲಕನೂ ಕಲಿತಾವ, ಆಮೇಲೆ ನೋಡೋದ್ರ ಮೂಲಕನೂ ಕಲಿತಾವ. ನೋಡ್ರಿ, ಓನ್ಲಿ ವಿಜುವಲ್ ಲರ್ನರ್ಸ್ ಆಗೋದಿಲ್ಲ, ಓನ್ಲಿ ಆಡಿಯೋಟರಿ ಆಗೋದಿಲ್ಲ, ಆಲ್ ಟೈಪ್ಸ್ ಆಫ್ ಲರ್ನರ್ಸ್ ಇದನ್ನು ಆಗೋದಿಲ್ಲ. ಕ್ವಶನ್ ಭಾಳ ಸರಳ ಐತಿ. ಅತಿ ಹೆಚ್ಚು ನಾನು ವಿಡಿಯೋಗಳ ಮೂಲಕ ಮಕ್ಕಳಿಗೆ ತೋರಿಸಿ ಅದನ್ನು ಕೇಳಿಸಿ ಪಾಠ ಮಾಡಕತ್ತೀನಿ ಅಂತಂದ್ರೆ ಅದು ನೀಡ್, ನೀಡ್ ಅಂತಂದ್ರೆ ಅವಶ್ಯಕತೆ, ಅತಿ ಹೆಚ್ಚು ಎಂತಹ ಅವಶ್ಯಕತೆಯನ್ನು ಪೂರ್ಣ ಮಾಡ್ತೀನಿ ಪೂರ್ಣಗೊಳಿಸ್ತೈತೆ ಅಂತಂದ್ರೆ ಆಡಿಯೋಟರಿ ಆ್ಯಂಡ್ ವಿಜುವಲ್ ಲರ್ನರ್ಸ್ ಅಂತಕ್ಕಂಥದ್ದು ಉತ್ತರ ಆಗ್ತೈತಿ. Yes, next question is A list that contains a set of statements related to what a student is expected to do to improve he her his her language ability is named as. ಇದಕ್ಕೇನಾಗ್ತೈತಿ? Check list ಅಂತಕ್ಕಂಥದ್ದು ಭಾಳ ಸರಳ ಐತಿ. A list that contains a set of statements related to what a student student ಅಂತಕ್ಕಂಥವನು expected expect ಆಗಬೇಕದು expected to do to improve his her language ability named as check ಲಿಸ್ಟ್ಗಳ ಮೂಲಕ ನಾವೇನು ಮಾಡ್ತೀವಿ? ಅದನ್ನು ಫುಲ್ಫಿಲ್ ಮಾಡ್ತೀವಿ. ಒಂದೇದಾಗೋದಿಲ್ಲ, ಸರ್ವೆ ಟೂಲ್ ಆಗೋದಿಲ್ಲ, ಕ್ವಶನೇರ್ ಆಗೋದಿಲ್ಲ. ಆ ಚೆಕ್ ಲಿಸ್ಟ್ಗಳ ಮೂಲಕ ನಾವೇನು ಮಾಡ್ತೀವಿ? ಅದನ್ನು ಹೋಲಿಕೆ ಮಾಡ್ಕೊತ ಹೋಗ್ತೀವಿ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಐತಿ, ಟಫ್ ಇಲ್ಲ. ಒಂಚೂರು ಅರ್ಥ ಮಾಡ್ಕೊಂಡ್ರೆ ಗೊತ್ತಾಗ್ತೈತಿ. ಎಸ್, ಇದು ನೋಡ್ರಿ ಹಂಗೈತಿ. Imagine there are some low proficient learners in the class and the teacher is planning to undertake some easy and effective strategy to make them learn. Which of which one of the following type of activity should he or he or she choose ಅಂತಂದ್ರೆ ಪಿಯರ್ ಟೀಚಿಂಗ್. ಭಾಳ ಸಿಂಪಲ್ ಆಗಿರ್ತಕ್ಕಂಥದ್ದು. ಎಲ್ಲರನ್ನ ಕೂಡಿಸಿ ನಾವೇನು ಬೋಧನೆ ಮಾಡ್ತೀವಲ್ಲ, ಪಿಯರ್ ಟೀಚಿಂಗ್ ಅಂದ್ರೆ ಇಮ್ಯಾಜಿನ್ ಮಾಡ್ಕೋಬೇಕು. ಎಂಥ ಇಮ್ಯಾಜಿನ್ ಐತಿ? There are some low proficient learners, ಕೆಲವೊಂದಿಷ್ಟು ಕಡಿಮೆ ಕಲಿಯತಕ್ಕಂಥ ಮಕ್ಕಳದಾರ in this class and the tea ಕ್ಷಮಿಸಿ, ಕನೆಕ್ಷನ್ ಕಟ್ಟಾಗಿತ್ತು. And the teacher is planning to undertake some easy and effective strategy to make them learn. Which of which one of the following type to activity should he or she choose ಅಂತಂದ್ರೆ ನೋಡ್ರಿ, ಈಗ ಮ ಶಿಕ್ಷಕನಾದವನು ಎಲ್ಲ ಮಕ್ಕಳು ಕಲಿಬೇಕು, ಎಲ್ಲ ಮಕ್ಕಳು ಎಲ್ಲರೊಂದಿಗೆ ಬೆರೀಬೇಕಂತ ಹೇಳಿ ಕೆಲವೊಂದಿಷ್ಟು ಚಟುವಟಿಕೆಗಳನ್ನು ಮಾಡಿಸ್ತಾನೆ. ಅದರಲ್ಲಿ ಪಿಯರ್ ಟೀಚಿಂಗ್ ಸದ್ಯಕ್ಕೆ ಒಂದು ಬರ್ತೈತಿ, ಸಿಂಪಲ್ ಆಗಿರ್ತಕ್ಕಂಥದ್ದು. ಅಲ್ಲೇನು ಮಾಡ್ತಾರೆ ಪಿಯರ್ ಟೀಚಿಂಗ್ ಮಕ್ಕಳು? ಒಬ್ರಿಗೊಬ್ರು ಕೂಡ್ತಾರೆ, ಕಲಿತಾರ, ಮಾತಾಡ್ತಾರೆ, ಗುಂಪು ಚಟುವಟಿಕೆಗಳನ್ನು ಮಾಡ್ತಾರೆ, ಗುಂಪು ಕಲಿಕೆಗಳನ್ನು ಕಲ್ಕೋತಾ ಹೋಗ್ತಾರೆ. ಇದನ್ನೇನಂತೀವಿ? ಪಿಯರ್ ಟೀಚಿಂಗ್ ಅಂತ ಕರಿತೀವಿ. ಸೆಲ್ಫ್ ಸ್ಟಡಿ ಆಗೋದಿಲ್ಲ, ರೆಫರೆನ್ಸ್ ಸ್ಕಿಲ್ ಇದನ್ನು ಆಗೋದಿಲ್ಲ, ಗೆಸ್ಟ್ ಲೆಕ್ಚರ್ ಆಗೋದಿಲ್ಲ, ಮೂರು ರಾಂಗ್ ಆಗ್ತವೆ. ಪಿಯರ್ ಟೀಚಿಂಗ್ ಅಂತಕ್ಕಂಥದ್ದು ಸಿಂಪಲ್ ಆಗಿರ್ತಕ್ಕಂಥ, ಅದಕ್ಕೆ ಸೂಟೇಬಲ್ ಭಾಳ ಮತ್ತು ಸರಳ ಐತಿ, ಓದಿದ ತಕ್ಷಣ ಗೊತ್ತಾಗ್ತೈತಿ. ಅಂತಂದ್ರೆ ಈ ಕೆಲವೊಂದಿಷ್ಟು ಕೈಲಾರ್ದಂಥ ಮಕ್ಳು ಏನು ಮಾಡ್ತಾವ? ಗುಂಪಿನಾಗ ಕಲಿತಾವ, ಅವ್ರು ಕೂಡ ಮಾತಾಡ್ತಾವ, ಬೆರೀತಾವ. ಹ್ಞೂ ಇದನ್ನು ನಾವೇನಂತ ಕರಿತೀವಿ? ಪಿಯರ್ ಟೀಚಿಂಗ್ ಅಂತೇಳಿ ಕರ್ಕೋತ ಬರ್ತೀವಿ. ಸಿಂಪಲ್ ಆಗಿರ್ತಕ್ಕಂತಹ ಪ್ರಶ್ನೆಗೆ ಉತ್ತರ. ಹಾಂ, ನೋಡ್ರಿ, ಇಲ್ಲಿ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಐತಿ. The abbreviation can E L T ಅಂತಂದ್ರೆ ಏನಂತ can? Abbreviation ಅಂತಂದ್ರೆ ವಿಸ್ತರಣೆ ರೂಪ. English language teaching, E L T ಅಂತಕ್ಕಂಥದ್ದು ಅಂತಂದ್ರೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚಿಂಗ್. ನೋಡಿ, ಎಷ್ಟೋ ಒಂದು ಟಿ ಎಲ್ ಎಮ್ ಬಗ್ಗೆ ನೋಡಿವಿ, ಆನಂತರ ಸಿ ಸಿ ಎ ನೋಡಿವಿ, ಹ್ಞೂ ಎಫ್ ಎ ನೋಡಿವಿ, ಎಸ್ ಎ ನೋಡಿವಿ. ಪ್ರತಿಯೊಂದು ನಮಗೆ ಲಾಂಗ್ ಫಾರ್ಮ್ಗಳು ಕ್ವಶನ್ ಪೇಪರ್ಗಳ ಮೂಲಕನೇ ಸಿಗ್ತಾ ಹೋಗ್ತಾವ. ಅಲ್ಲೇ ಕ್ವಶನ್ ಕೇಳ್ತಾನ, ಅಲ್ಲೇ ನಾವು ಓದ್ಕೊಂಡ್ಬಿಟ್ರೆ ಸಿಂಪಲ್ ಆಗಿ ಕೆಲವೊಂದಿಷ್ಟು ಸಿಗ್ತಾ ಹೋಗ್ತಾವ. In the second language scenario, focus is usually on fluency first. ನಿರರ್ಗಳತೆಯನ್ನು ಭಾಷೆ ಕಲಿತೈತಿ. ಏನು ಕ್ಯಾನವ? Second language can second language ನಿರರ್ಗಳವಾಗಿರಬೇಕು, ನಿರರ್ಗಳತೆಯಿಂದ ಕೂಡಿರಬೇಕು. The in the second language scenario, the focus is usually on fluency. Fluency ಅಂತಂದ್ರೆ ನಿರರ್ಗಳ, ಅಕ್ಯುರಸಿ ಅಂತರೂ ಅದು ನಂತರ ಬರ್ತೈತಿ, ನಂತರ ಅಪ್ರೋಚಿಂಗ್ ಆಗೋದಿಲ್ಲ, ನಾಲ್ಕನೇ ಆಪ್ಷನ್ನು ಆಗೋದಿಲ್ಲ.
There is a different ನೋಡ್ರಿ, there is there is a difference sorry there is a difference in the length of the vowel sounds. The statement is ಹೌದು, there is a difference in the length of the vowel sounds. Difference ಇದ್ದೇ ಇರ್ತವೆ. ಅದು ವಾಕ್ಯ ಏನೈತಿ? ಟ್ರೂ ಐತಿ, ಫಾಲ್ಸ್ ಅಲ್ಲ. ಆನಂತರ ಮೂರನೇದು ಆಗೋದಿಲ್ಲ, ಪಾರ್ಷಿಯಲಿನೂ ಆಗೋದಿಲ್ಲ, ಪಾರ್ಷಿಯಲಿ ಫಾಲ್ಸ್ನೂ ಆಗೋದಿಲ್ಲ. ಅದು ಎರಡನೇ ಆಪ್ಷನ್ ಟ್ರೂ. ಇದು ಸ್ಟೇಟ್ಮೆಂಟ್ ಏನಿದ್ದು ಸರಿ ಐತಿ. ಹಿಂಗೆ ನೋಡ್ರಿ, ಎಷ್ಟು ಸರಳ ಸರಳ ಐತಿ ಇದು, ಎಷ್ಟು ಸಣ್ಣ ಮಕ್ಕಳ ಕ್ವಶನ್, ಭಾಳ ಭಾಳ ಮಜಾ ಮಜಾ ಇರ್ತಾವೆ ಕ್ವಶನ್ಗಳು. Yes, the number of diphthongs in English are. Diphthongs ಅಂತಂದ್ರೇನು? ಈಗ ನಾವು ಶಬ್ದಗಳನ್ನ ಓದೋ ಮುಂದೆ ಸ್ವರಗಳ ಉಚ್ಚಾರವನ್ನು ಬಾಯಲ್ಲಿ ಏರಿಳಿತ ಮಾಡ್ತೀವಿ. ಕೆಲವೊಂದಿಷ್ಟು ಶಬ್ದಗಳನ್ನ ಓದೋ ಮುಂದೆ ಎರಡು ಸ್ವರಗಳು ಒಂದೇ ಶಬ್ದದಾಗ ಬರ್ತವೆ, ಅಂಥವುಗಳನ್ನು ನಾವು ಡಿಫ್ತಾಂಗ್ ಡಿಫ್ತಾಂಗ್ಸ್ ಅಂತ ಕರಿತೀವಿ. ಡಿ ಐ ಅಂತಂದ್ರೆ ಎರಡು, ಅಂದ್ರೆ ಆ ಶಬ್ದದಲ್ಲಿ ಎರಡು ಸ್ವರಗಳು ಬಂದಿರ್ತವೆ ಅಂತಕ್ಕಂಥದ್ದು ಅರ್ಥ. ಹೌದಾ? ಎ ಐ ಓ ಅಲ್ಲಿ ಬೇಕಾದಂಥ ಶಬ್ದದಾಗ ಎರಡು ಸ್ವರಗಳು ಬಂತಂದ್ರೆ ಡಿಫ್ತಾಂಗ್ ಡಿಫ್ತಾಂಗ್ಸ್. ಮೊನೋಫ್ತಾಂಗ್ಸ್ ಅಂತಂದ್ರೆ ಒಂದೇ ಸ್ವರ ಬಂತಂದ್ರೆ ಮೊನೋಫ್ತಾಂಗ್ಸ್ ಅಂತ ಕರಿತೀವಿ. ಡಿಫ್ತಾಂಗ್ಸ್, ಮೊನೋಫ್ತಾಂಗ್ಸ್ ನೋಡೇ ಇರ್ತೀವಿ ಇಂಗ್ಲೀಷ್ನಾಗ. ಸರಳ, ಭಾಳ ಸಿಂಪಲ್ ಐತಿ. ವಸ್ ಎಷ್ಟು ಅದಾವ ಅಂತಂದ್ರೆ ಇಂಗ್ಲೀಷ್ನಾಗ ಎಂಟು ಪ್ರಕಾರದಾಗದವ. The numbers of diphthongs in English are eight ಅಂತಕ್ಕಂಥದ್ದು. ಇದು ನೋಡ್ರಿ ಹೆಂಗಿತ್ತು question. The topic sentence of the following paragraph is missing. ಅಂದ್ರೆ ಏನು ಪ್ಯಾರಾಗ್ರಾಫ್ ಐತಿ, ಅದ್ರಾಗ ಏನೋ ಒಂದು ಮಿಸ್ಸಿಂಗ್ ಆಗೈತಿ. Write the appropriate topic sentence after reading the test the rest of the paragraph. ಅಂದ್ರೆ ಅದನ್ನು ಕುರಿತು ಅಪ್ರಾಪ್ರಿಯೇಟ್ ಮಾಡಿ ಟಾಪಿಕ್ ಸೆಂಟೆನ್ಸನ್ನು ಆಫ್ಟರ್ ರೀಡಿಂಗ್, ರೀಡ್ ನಂತರ ಅದನ್ನು ಬರೀರಿ ಅಂತಕ್ಕಂಥದ್ದು ಐತಿ. ಇದು ಏನು ಮಕ್ಕಳಲ್ಲಿ ಕಲಿಸ್ತೈತಿ ನೋಡ್ರಿ. The main objective, ಇಂಥ ಟಾಸ್ಕನ್ನು ನಾವು ಮಕ್ಕಳಿಗೆ ಯಾಕೆ ಕೊಡ್ತೀವಿ, ಇದರಿಂದ ಏನು ಡೆವಲಪ್ಮೆಂಟ್ ಆಗ್ತೈತಿ ಅಂತಕ್ಕಂಥದ್ದು ಪ್ರಶ್ನೆಯ ಹಿಂದಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ. ಇದಕ್ಕೇನು ಆನ್ಸರ್ ಆಗಬಹುದು? ಹ್ಞೂ ನೋಡ್ರಿ, ನೋಟ್ ಮೇಕಿಂಗ್ ಆಗ್ಬೋದಾ, ಕ್ರಿಯೇಟಿವ್ ರೈಟಿಂಗ್ ಆಗ್ಬೋದಾ, ಹ್ಞೂ ಆಮೇಲೆ ಸೀಕ್ವೆನ್ಸಿಂಗ್ ಆಗೋದಿಲ್ಲ. ಮೂರು ಆಟೋಮೆಟಿಕ್ ರಾಂಗ್ ಆಗ್ತವೆ. ಯಾಕಂದ್ರೆ ಒಂದು ಪ್ಯಾರಾಗ್ರಾಫ್ ಐತಿ, ಆ ಮಗು ಅದನ್ನು ಓದಬೇಕು, ಅಲ್ಲಿರ್ತಕ್ಕಂಥ ಮಿಸ್ಸಿಂಗ್ ಪ್ಯಾರಾಗ್ರಾಫನ್ನು ನಂತರ ಓದಿ ಬರೀಬೇಕು, ಅದಕ್ಕೆ ಅಪ್ರಾಪ್ರಿಯೇಟ್ ಇರ್ತಕ್ಕಂಥ ಮಾಹಿತಿಯನ್ನು ಹುಡುಕಬೇಕು. ಇದರೆಲ್ಲ ಇದಕ್ಕೆ ಸಂಬಂಧಪಡ್ತೈತಿ ರೀಡಿಂಗ್ ಆ್ಯಂಡ್ ಕಾಂಪ್ರಹೆನ್ಷನ್ ಅಂತಕ್ಕಂಥದ್ದು. ರೀಡಿಂಗ್ ಕಾಂಪ್ರಹೆನ್ಷನ್ ಬಂತಂದ್ರೆ ಮ್ಯಾಕ್ಸಿಮಮ್ ಅದೇ ಆಪ್ಷನ್ ಕರೆಕ್ಟ್ ಆಗಿರ್ತೈತಿ. ನೋಡ್ರಿ, ರೀಡಿಂಗ್ ಕಾಂಪ್ರಹೆನ್ಷನ್ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ. ಹ್ಞೂ ಸರಿ. Lac L A C approach is found to be in a interesting area to easy the process of learning if the context of a language teaching. L A C stand ಅಂದ್ರೆ ಫುಲ್ ಫಾರ್ಮ್ ಅನ್ನ ಕ್ಯಾನ ಲ್ಯಾಂಗ್ವೇಜ್ ಅಕ್ರಾಸ್ the curriculum ಅಂತಕ್ಕಂಥದ್ದು. ಭಾಳ ಕೇಳ್ತಾ ನೋಡ್ರಿ, ಭಾಳ ಸಲ ಕೇಳ್ಯಾನ ಕ್ವಶನ್ ಎಲ್ ಎ ಸಿ ಬಗ್ಗೆ. ಲ್ಯಾಂಗ್ವೇಜ್ ಅಕ್ರಾಸ್ the curriculum ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ನೋಡ್ರಿ ಹೆಂಗಿತ್ತು question. A teacher uses many teaching learning resources in the teaching of English. The more useful T L M in developing the vocabulary among the students ಬಂತಂದ್ರೆ ಇದಕ್ಕೆ ಥೆಸಾರಸ್ ಅಂತಕ್ಕಂಥದ್ದು ಸಿಂಪಲ್ ಆಗಿರ್ತಕ್ಕಂಥದ್ದು. ಥೆಸಾರಸ್ ಅಂತಂದ್ರೆ ಅದನ್ನು ಒಂದು ರೀತಿ ಶಬ್ದಕೋಶ ಥರ ಬರ್ತೈತಿ. ಥೆಸಾರಸ್ ಅಂತಕ್ಕಂಥದ್ದು ಗ್ರಾಮರ್ ಬುಕ್ ಆಗೋದಿಲ್ಲ, ಪಿಕ್ಚರ್ ಬುಕ್ ಆಗೋದಿಲ್ಲ, ಎನ್ಸೈಕ್ಲೋಪೀಡಿಯಾ ಅಂತ ಮೊದಲಾಗೋದಿಲ್ಲ. ಥೆಸಾರಸ್ ಅಂತಕ್ಕಂಥದ್ದು ಅದು ಪ್ರಮುಖವಾಗಿರ್ತಕ್ಕಂಥದ್ದು. A teacher uses many teaching learning resources in the teaching of English. The more useful T L M in developing the vocabulary among the students is ಅಂತಂದ್ರೆ ಥೆಸಾರಸ್ ಅಂತಕ್ಕಂಥದ್ದು ಇದರ ಉತ್ತರ.
Next question, there are many approaches and methods in English teaching. ಹೌದು, ಬೇಕಾದಂಥ ಮೆತ್ ಮೆನಿ ಹಲವಾರು ಉದ್ದೇಶಗಳದಾವ, ಹಲವಾರು ಕೌಶಲ್ಯಗಳದಾವ, ಆಮೇಲೆ ಹಲವಾರು ಟೆಕ್ನಿಕ್ಸ್ಗಳು ಎದ್ರಾಗದಾವ, ಭಾಷಾ ಬೋಧನೆಯಲ್ಲಿ ಅದಾವ. Among them the one of the focus more developing communication skill. ಏನು ಕ್ಯಾನಲ್ಲಿ ಅಲ್ಲಷ್ಟೆಲ್ಲ ಕೌಶಲ್ಯಗಳಿದ್ದರೂ ಕಮ್ಯುನಿಕೇಷನ್ ಮೇಲಿರ್ತಕ್ಕಂಥ ಕೌಶಲ್ಯ ಯಾವುದು ಇದರಲ್ಲಿ ಕ್ಯಾನ. ದಸ್ the physique ಇದೇನಾಗ್ತೈತಿ, ಹ್ಞೂ ರೆಸ್ಪಾನ್ಸ್, the physical response ಅಂತಂದ್ರೂ ಆಗೋದಿಲ್ಲ, ಫಿಸಿಕಲ್ ರೆಸ್ಪಾನ್ಸ್ ಸಂಬಂಧಪಡಂಗಿಲ್ಲ. ಆ ಮೂರನೇ ಆಪ್ಷನ್ ನೋಡ್ರಿ, the lexical approach ಇದನ್ನು ಆಗೋದಿಲ್ಲ, ಕಂಟೆಂಟ್ ಬೇಸ್ಡ್ ಇನ್ಸ್ಟ್ರಕ್ಷನ್ ಇದನ್ನು ಆಗೋದಿಲ್ಲ. ನೋಡ್ರಿ, ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ ಟೀಚಿಂಗ್ ಇದ್ರದ್ದು ಫುಲ್ ಫಾರ್ಮ್ ಕೇಳ್ತಾನ. ಕೆಲವೊಮ್ಮೆ ಹಿಂಗೆ ಹೇಳಿನಲ್ಲ, ಕ್ವಶನ್ಗಳನ್ನ ಕೇಳ್ತಕ್ಕಂಥದ್ದು ಸೇಮ್ ಇರ್ತಾವ, ಹಿಂದೆ ಮುಂದೆ ಟ್ವಿಸ್ಟ್ ಮಾಡಿ ಕ್ವಶನ್ ಕೇಳ್ತಾನೆ. ಎಷ್ಟು ಸಲ ಸಿ ಎಲ್ ಟಿ ಮೇಲೆ ಕ್ವಶನ್ ಆಗಿಲ್ಲ, ಸಿ ಎಲ್ ಟಿ ಫುಲ್ ಫಾರ್ಮನ್ನು ಕೇಳೋಣ. ಹಾಂ, ಕಮ್ಯುನಿಕೇಟಿವ್ ಟೀಚಿಂಗ್ ಲ್ಯಾಂಗ್ವೇಜ್ ಅಂತಂದ್ರೆ ಕೇಳೋಣ. ಏನಿಲ್ಲ, ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ ಟೀಚಿಂಗ್ ಅಂತಂದ್ರೆ ಸಂವಹನ ಮೂಲಕ ಏನು ಕೇಳ್ತೈತಿ, ಎಲ್ಲ ರೀತಿಯಿಂದ ಉದ್ದೇಶಗಳಿಂದ ಎಲ್ಲ ರೀತಿಯ ಕೌಶಲ್ಯಗಳಲ್ಲಿ ಮಕ್ಕಳು ಏನು ಮಾಡ್ಬೇಕಲ್ಲಿ, ಇಂಗ್ಲೀಷ್ ಭಾಷೆನ ಕಮ್ಯುನಿಕೇಟ್ ಮಾಡಬೇಕು, ಒಬ್ರಿಗೊಬ್ರು ಸಂವಹನ ಮಾಡಬೇಕು. ಕಮ್ಯುನಿಕೇಟ್ ಲ್ಯಾಂಗ್ವೇಜ್ ಟೀಚಿಂಗ್ ಅಂತಕ್ಕಂಥದ್ದು ನೋಡಿದ ತಕ್ಷಣ ನಮ್ಗೆ ಆನ್ಸರ್ ಆಟೋಮೆಟಿಕ್ಕಾಗಿ ಗೊತ್ತಾಗಿ ಆಗ್ತಿತ್ತಲ್ಲ. ಇಲ್ಲೇನೈತಿ, there are many approaches and methods in English teaching. Among them the one of the one of that resource more of development develop developing communication skill ಅಂತಂದ್ರೆ ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ ಟೀಚಿಂಗ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಸರಳವಾಗಿರ್ತಕ್ಕಂಥ ಪ್ರಶ್ನೆ ಐತಿ. ನೋಡ್ರಿ, ಎಷ್ಟು ದೊಡ್ಡ ಕ್ವಶನ್ ಐತಿ, ಅದಕ್ಕೆ ಆನ್ಸರ್ ನೋಡ್ರಿ ಎಷ್ಟು ಮಜಾ ಐತಿ. ಹ್ಞೂ ಡೆವಲಪಿಂಗ್ the reference skill. ನೋಡ್ರಿ, ರೆಫರೆನ್ಸ್ ಸ್ಕಿಲ್ ಮ್ಯಾಗ ಒಂದು ಕ್ವಶನ್ ಎಷ್ಟು ಕ್ವಶನ್ ಪೇಪರ್ ಬಿಡಿಸಿವಲ್ಲ, ಈಗ ಸುಮಾರು ಮೂರರಿಂದ ನಾಲ್ಕು ಕ್ವಶನ್ ಪೇಪರ್ಗಳನ್ನು ಬಿಡಿಸಿವಿ. ರೆಫರೆನ್ಸ್ ಸ್ಕಿಲ್ ಮ್ಯಾಗ ಎಷ್ಟು ಸಲ ಕ್ವಶನ್ ಆಗೈತಿ? ಒಂದು ರೆಫರೆನ್ಸ್ ಸ್ಕಿಲ್. ರೆಫರೆನ್ಸ್ ಸ್ಕಿಲ್ ಅಂತಂದ್ರೆ ಏನು? ಪಠ್ಯಪುಸ್ತಕದ ಜೊತೆಗೆ ನಾವು ಬೇರೆ ಬೇರೆ ರಿಸೋರ್ಸ್ಗಳನ್ನ ಓದಿ ಏನು ಕಲಿತೀವಲ್ಲ, ಮಕ್ಕಳೇನು ಕಲಿತಾವಲ್ಲ, ಅದನ್ನು ರೆಫರೆನ್ಸ್ ಸ್ಕಿಲ್ ಅಂತ ಕರಿತೀವಿ. ಅದು ಬೇಕಾದಾಗಿರ್ಬೋದು, ಅವ್ರು ಏನಾರು ನೋಡಿ ಕಲಿಬೋದು ಅವ್ರು. ಹ್ಞೂ ಅವ್ರು ಡಿಕ್ಷನರಿಯಾರ ನೋಡಿ ಕಲೀರಿ, ವೆಕಾಬ್ಯುಲರಿಯಾರ ನೋಡಿ ಕಲೀರಿ, ಬೇಕಾದ ನೋಡಿ ಕಲೀಲಿ, ಅದನ್ನು ರೆಫರೆನ್ಸ್ ಸ್ಕಿಲ್ ಅಂತೇಳಿ ನಾವು ಕರ್ಕೊತ ಬರ್ತೀವಿ. Developing the reference skill among the learners is required to become less dependent in the learning. There is a need to list and grade the elements of the reference skill. The most required reference skill to be taught at the beginners level is, beginners ಈಗ ನಾವು ಕಲಿಬೇಕಂತಂದ್ರೆ ಲುಕಿಂಗ್ ಅಪ್ the dictionary. ಅಂದ್ರೆ ಬಿಗಿನರ್ಸ್ ಆಗಿ ಯಾರು ಕಲಿತಿರ್ತಾರಲ್ಲ ಅವರಿಗೆ ಏನು ಮಾಡ್ತೀವಿ, ಡಿಕ್ಷನರಿಯ ಮೂಲಕನೇ ಕಲಿಸ್ತಾ ಹೋಗ್ತೀವಿ. ಹ್ಞೂ ನೋಡ್ರಿ, ಎನ್ಸೈಕ್ಲೋಪೀಡಿಯಾ ಆಗೋದಿಲ್ಲ, ಹ್ಞೂ ಆಮೇಲೆ ಗ್ರಾಮರ್ ಬುಕ್ ಆಗೋದಿಲ್ಲ, ರಿವ್ಯೂಯಿಂಗ್ the latest book ಯಾವ ಆಗಂಗಿಲ್ಲ. ಫಸ್ಟಿಗೆ ಮಕ್ಕಳು ಅದನ್ನು ಹೊಸ ಹೊಸ ಹುಡುಕೋತ ಏನು ಕಲ್ಕೋತ ಹೋಗ್ತಾರಲ್ಲ, ಏನು ಕಲಿತಾರಲ್ಲಿ ಮಕ್ಕಳು ಅಂತಂದ್ರೆ ಲುಕಿಂಗ್ ಅಪ್ ಡಿಕ್ಷನರಿಯನ್ನು ನೋಡ್ಕೋತಾ ಹೋಗ್ತಾರ. ಲಾಸ್ಟ್ ಕ್ವಶನ್ ನೋಡ್ರಿ. ಹಾಂ, ಇಮ್ಯಾಜಿನೇಷನ್ ಬಂತು, ಅಂತಂದ್ರೆ ಅದು ಸ್ಟೋರೀಸ್ನೇ ಆಗ್ತೈತಿ, ಹ್ಞೂ ನೋಡ್ತಕ್ಕಂಥದ್ದನ್ನೇ ಇಲ್ಲ. Developing imagination is a important objective of a language teaching. Imagination ಅಂತಕ್ಕಂಥದ್ದು ಬೇಕೇ ಬೇಕು. The text type that helps developing imagination is stories. ಅಂದ್ರೆ ನಾವು ಮಕ್ಕಳಿಗೆ ಕತೆಗಳ ಮೂಲಕ ಇಮ್ಯಾಜಿನೇಷನ್ ಮಾಡ್ಕೋತ ಕೆಲವೊಂದಿಷ್ಟು ಭಾಷೆಯನ್ನು ಬೋಧನೆ ಮಾಡ್ಕೋತ ಹೋಗ್ತೀವಲ್ಲ, ಅದು ಏನು ಪ್ರಮುಖವಾಗಿರ್ತೈತಿ ಸ್ಟೋರಿ ಅಂತಕ್ಕಂಥದ್ದು. ಇದೇ ಕೇಳ್ತಾ ಹೋಗ್ತಾನೆ, ಸ್ಟೋರಿ ಟೆಲ್ಲಿಂಗ್ ಮೆಥಡ್ ಕೇಳ್ತಾನೆ, ಇವ್ಯಾಲ್ಯೂಯೇಷನ್ ಕೇಳ್ತಾನೆ, ಇಲ್ಲೇ ಇವೇ ಬೇಸಿಕ್ ಕೆಲವೊಂದಿಷ್ಟು ಫಂಡಮೆಂಟಲ್ ಟಾಪಿಕ್ಗಳ ಮೂಲಕ ಕ್ವಶನನ್ನು ಕೇಳ್ತಾ ಹೋಗ್ತಾನೆ. ಭಾಳ ಸರಳ ಇರ್ತಾವೆ ಪ್ರಶ್ನೆಗಳು, ಸಿಂಪಲ್ ಇರ್ತಾವೆ, ಟಫ್ ಇರಂಗಿಲ್ಲ. ಹತ್ತು ಕ್ವಶನ್ ಅದಾವ ಅಂದ್ರೆ ಒಂದು ಎರಡು ಎರಡು ಅಥವಾ ಮೂರು ಕ್ವಶನ್ ಅಷ್ಟೇ ಟಫ್ ಇರ್ತಾವೆ. ಉಳ್ಕಿದ್ದು ಏಳು ಕ್ವಶನ್ ಅಂದ್ರೆ ನೀವು ಆರಾಮಾಗಿ ಆನ್ಸರ್ ಹಾಕೇ ಹಾಕ್ತೀರಿ. ಮ್ಯಾಕ್ಸಿಮಮ್ ಅದೇ ರಿಪೀಟರ್ ಆಗಿರ್ತಾವೆ, ಇಲ್ಲಿಕಂದ್ರೆ ಟ್ವಿಸ್ಟ್ ಮಾಡಿ ಕ್ವಶನನ್ನು ಕೇಳಿರ್ತಾನೆ, ಹೌದಾ? ಇಷ್ಟು ಬಿಟ್ಟು ಉಳ್ಕಿದ್ದು ಅಂತೂ ಸಿಂಪಲ್ ಆಗೇ ಇರ್ತಾವ, ಓಕೆನಾ? ಇಂಗ್ಲೀಷ್ ಬೋಧನಾಶಾಸ್ತ್ರ ಇನ್ನೊಂದು ಎರಡು ಮೂರು ಕ್ಲಾಸನ್ನು ತೆಗೆದುಕೊಳ್ಳೋಣ. ಅದ ನಂತರ ಏನು ಮಾಡೋಣ, ಬೇರೆ ಬೇರೆ ಬೋಧನಾಶಾಸ್ತ್ರಕ್ಕೆ ಹೋಗೋಣ. ಅಲ್ಲಿನೂ ಹೆಂಗೆ ಹೆಂಗೆ ಕ್ವಶನ್ ಆಗ್ಯಾವಲ್ಲ ನೋಡ್ತಾ ಹೋಗೋಣ. ಸಮಾಜಶಾಸ್ತ್ರದ ಕ್ವಶನ್ಗಳನ್ನ ನೋಡ್ಕೊಳ್ಳೋಣ, ಆನಂತರ ಗಣಿತ ಬೋಧನಾಶಾಸ್ತ್ರ, ಪರಿಸರ ಬೋಧನಾಶಾಸ್ತ್ರ, ಎಲ್ಲ ರೀತಿಯಿಂದ ಕ್ವಶನ್ಗಳನ್ನ ನೋಡ್ಕೊತ ಹೋಗೋಣ. ನಿಮಗೆ ಎಕ್ಸಾಮ್ ಬರೆಯೋರಿಗೆ ಫಸ್ಟ್ ಸಲ ಏನು ಬಿಗ್ನರ್ಸ್ ಆಗಿ ಎಕ್ಸಾಮನ್ನು ಬರೆಯಕತ್ತಿರಲ್ಲ ಅವರಿಗಂತೂ ಆಟೋಮೆಟಿಕ್ಕಾಗಿ ಹೆಲ್ಪ್ ಆಗೇ ಆಗ್ತೈತಿ. ಇನ್ನು ಯಾರು ಸ್ಕೋರ್ ಮಾಡೋಕೆ ಈಗಾಗಲೇ ಪಾಸ್ ಆಗಿರ್ತಾರೆ, ನೈಂಟಿ ಟೂ ಮಾಡಿರ್ತಾರೆ, ನೈಂಟಿ ತ್ರೀ ಮಾಡಿರ್ತಾರೆ, ಅವರು ಇನ್ನೂ ಹೆಚ್ಚು ಸ್ಕೋರ್ ಮಾಡೋಕೆ ಏನಾಗ್ತೈತಿ, ಇನ್ನೂ ಹೆಚ್ಚು ಅನುಕೂಲಕರ ಆಗ್ತೈತಿ. ಓಕೆ, ಮುಂದೆ ಏನು ಮಾಡೋಣ, ಎರಡು ಸಾವಿರದ ಹತ್ತೊಂಬತ್ತರದ ಕ್ವಶನ್ ಪೇಪರ್ ಅಲ್ಲಿನೂ ಏನು ನಮಗೆ ಸುಮಾರು ಅರವತ್ತು ಕ್ವಶನ್ಗಳು ಮ್ಯಾಕ್ಸ್ ಸಿಗ್ತಾವೆ. ಅದು ಒಂದಿಷ್ಟು ಕ್ವಶನ್ಗಳನ್ನ ನೋಡ್ಕೊಂಬಿಡಮು. ಅದನ್ನಿಷ್ಟು ನೋಡಿಕೊಂಡು ನಂತರ ಮುಂದಿನ ಬೋಧನಾಶಾಸ್ತ್ರಕ್ಕೆ ಹೋಗುಮಂತ. ಓಕೆ, ಈ ತರಗತಿಗಳು ಎಲ್ಲರಿಗೂ ಅನುಕೂಲಕರ ಆಗಿದ್ದಾವೆ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಮುಂದೆ ಮತ್ತೆ ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.